ಏನಾಯ್ತೆ, ಕೆಲವನ್ನ ಒಬ್ಬರ ಪ್ರಜ್ವಲ್ಗೂ ಗೊತ್ತಾಗಲ್ಲ, ಒಳ್ಳೆ ಹುಡುಗ ಅವನು. ಅವ್ಯಾವರು ನಾಲ್ಕೈದು ಹಾಕಿರ್ತಾನೆ, ನಮ್ ದುಡ್ಡು ಇಸ್ಕೊಂಡೋಗಿ ಎಲ್ಲ ನನ್ನ ಕೈ ಸಿಗ್ತಲ್ಲ, ಎಲ್ಲೋ ಹೋಯ್ತಾರೆ ಅವರು. ಸ್ವಲ್ಪ ಒಂದು 3 ವರ್ಷ ಸುಮ್ಮನೆ ಇರು. ಅದೇನೇನು ಯಾರ್ಯಾರು ಏನೇನು ಕರೀತಾರೆ, ನಾನು ಬಡ್ಡಿ ಸಹಿತ ನಮ್ಮ ಕಾರ್ಯಕರ್ತರು ತೀರಿಸುವ ನನ್ನ ದೇವೇಗೌಡರ ಮಗ ಅಂತ ಕರೀತಾರೆ. ಇವತ್ತು ನಾನು ಬೇಕಾಗಿರೋದು ಕುಮಾರಸ್ವಾಮಿ ಪಾಪ ಕೆಲಸ ಮಾಡಿರ್ಬೇಕು ಮುಂಚೆ.
ನೀವು ಒಳ್ಳೆ
ಯಾರಿಗೆ ತೊಂದರೆ ಕೊಟ್ಟವ್ರಿ ಅವರು? ಈಗ ಯಾರು ಇನ್ಯಾರು ಬೇರೆ ಆ ಸಮಾಜದಲ್ಲಿ ಇದ್ದಿದ್ರೆ ಆ ಬೇಕಾದ್ರೆ ಹೊರಗಡೆ ಚೇರ್ ಹಾಕಿ ಕೂತ್ಕೊಂಡು ಕೂತ್ಕೊತಾರೆ, ದೆಕ್ಕಿ ಮೇಲೆ ಕೂತ್ಕೊಂಡು ಕೂತ್ಕೊತಾರೆ ಮನುಷ್ಯ. ಯಾರು ನೀವು ಕಳ್ಕೊತಿರುವಂತೂ ಅವ್ರಿಗೇನಿಲ್ಲ.
ದೇಶದಿಂದಲೇ ಗೊತ್ತಾಗ್ಬಿಟ್ಟಿದೆ ಸರ್, ಕುಮಾರಸ್ವಾಮಿ ಅವರು ಒಂದೇ ಒಂದು ಕೇಸ್ ಇರಲಿಲ್ಲ.
ವ್ಯಕ್ತಿ ಸಿಗ್ತಾರೆ ಅಂದ್ರೆ ಇತ್ತು, ಅಲ್ಲಿ ಒಂದು ಚಾಲೆಂಜ್ ಇತ್ತು. ಏನು 50,000ದಲ್ಲಿ ಒಂದು ಓಟ್ ಕಮ್ಮಿ ಆದ್ರೆ
ರಾಜೀನಾಮೆ ಕೊಟ್ಟು
ರಾಜೀನಾಮೆ ಕೊಡ್ತೀನಿ ಅಂತ. ಪ್ರಕಾಶ್ 4 ಸಾರಿ ಗೆಲ್ಲಿಸ್ತಿಲ್ವ ನಾನು? ಪ್ರಕಾಶನ ಸೀಟ್ ಕೊಡೋದೇ ಇಲ್ಲ ಅಂತ ಕೂತಿದ್ರು. ಇಲ್ಲೇ ಕುಮಾರಸ್ವಾಮಿ ಕೂತವ್ರೆ, ದೇವೇಗೌಡರು, ಅಜಯ್ ಪಟೇಲ್ರು, ಜವರೇಗೌಡರು ಎಲ್ಲ ಸೇರಿ, ಮಂಜಣ್ಣ ರೈತ ಜವರೇಗೌಡರು. ಈಗ ಒಂದ್ಸಲ ಮಂಜಣ್ಣ ಫೋನ್ ಬಿಡ್ಕೊಂಡು ಅವೇನಪ್ಪ, ಈಗ ಅವರೆಲ್ಲ ಸೇರಿ ಒಡ್ಲೆ ಕೂಡ್ ಪ್ರಕಾಶಿಗೆ ಸೀಟ್ ಕೊಡೋದು ಹೋದ್ರೆ ನಾನು ಇಲ್ಲಲ್ಲ ಅಂದಿಲ್ವ ಸರ್, ಆ ಮನೆಯವರಿಗೆ ಸೀಟ್ ಕೊಡಿಸಿ ಗೆಲ್ಲಿಸ್ಕೊ ಬಂದೆ. ಅವತ್ತೇನಾಯ್ತು, ಅಲ್ಪಸಂಖ್ಯಾತರಿಂದ ಪ್ರಕಾಶ್ ಸೋತು. ನನ್ನ ಹೆಂಡತಿ 5 ಕಳೆದ ಒಂದು ವರ್ಷದಿಂದ ಇವ್ನು ಯಾವಾಗ ಇದು ಮಾಡ್ದ, ನಾನೇ ನನ್ನ ಹೆಂಡತಿ ನಿಲ್ಸಕ್ಕೆ ಇದಲ್ಲ, ನಾನು ದಡ್ಡಲ್ಲ ಬಿಟ್ಟಿದ್ದೆ. ರೇವಣ್ಣ ನಿಲ್ಸಿ ಅಂದಾಗ ಅವ್ರು ಯಾರೋ ಒಬ್ರು ಬಿಡ್ಬೇಕಲ್ಲ.
ಬಿಡ್ಬೇಕು, ಹೌದು ಸರ್, ನಿಜ.
ಈಗ ಅಯ್ಯೋ ಬೇಲೂರಲ್ಲಿ ಜಯಗೌಡರು ಬೇಲೂರು ಸೀಟ್ ಕೊಟ್ಟಿಲ್ಲ ಅಂತ ಬಿಟ್ಟೋದ್ರು. ನಾನು ಮಾತು ಹೇಳಿದ್ದೆ ಮುಂಚೆನೆ, ಅಯ್ಯೋ ಏನ್ ಹೇಳ್ತಾರೆ ಅವತ್ತು ಕೂತ್ಕೊತೀನಿ, ಜನ ಏನ್ ಹೇಳ್ತಾರೆ ಅದಕ್ಕೆ ನಾನು ಗೊತ್ತಲ್ಲ. ಅಲ್ಲಿವೇ ಭವನ್ ನಿಲ್ಬೇಕು, ಪ್ರಜ್ವಲ್ ನಿಲ್ಬೇಕು ಅಂದ್ರು. ಆದ್ರೂ ನಾನು 7 ಕಾನ್ಸ್ಟಿಟ್ಯೂನ್ಸಿ ಒಕ್ಕಲಿಗ ಆಗಿಲ್ಲ ಕೇಳ್ತೇನೆ. ಯಾಕೆ ಕೊಟ್ಟೆ ಲಿಂಗೇಶಿಗೆ? ಏನ್ರಿ ಕುಮಾರಸ್ವಾಮಿ, ಎಲ್ಲ ಸಮಾಜ ತಗೊಂಡೋಗ್ಬೇಕು ಅಂತ ಅಲ್ವಾ? ಇಲ್ಲಿ ಶಂಕರಾಚಾರ್ಯ ಅವರೇ ಅರ್ಕಲ್ಗೂಡಲ್ಲಿ ಮಲ್ಲಪ್ಪನವರ ಹೆಂಡತಿ ಮೇಲೆ ಒಬ್ಬ ಆಚಾರ ಗೆಲ್ಲಿಸ್ಕೊ ಬಂದ್ರು ದೇವೇಗೌಡರು.
ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷ ಮಾಡಿದ್ರು.
ಜಿಲ್ಲಾ ಪಂಚಾಯತ್ ಉಪ ಎಲ್ಲ ರಾತ್ರಿ ಎಲ್ಲ ಹೋಗಿ ಬಂದ್ರು ಸುತ್ತ ಹಾಕೊಂಡು. ಒಬ್ರು ವಸ್ತುನ ಸೋಲಿಸಿ ದೇವೇಗೌಡರು ಹೋಗಿ ಆಚಾರ ಗೆಲ್ಲಿಸ್ಕೊ ಬಂದ್ರು ಪಾರ್ವತಮ್ಮನ್ನ.
ಪಾರ್ವತಮ್ಮನವ್ರನ್ನ ಉಪಾಧ್ಯಕ್ಷ ಮಾಡಿದ್ರು.
ಇವತ್ತು ದೇವೇಗೌಡರು ಅದರಿಂದ ಇವತ್ತು ದೇವೇಗೌಡರು ಮಟ್ಟಕ್ಕೆ ಇರೋದಿಲ್ಲ. ಯಾರೋ ನಿಮ್ಮಂತ ಪುಣ್ಯಾತ್ಮರಿಂದ ಉಳ್ಕೊಂಡವ್ರು ರೇವಣ್ಣ, ಕುಮಾರಸ್ವಾಮಿ ಅಥವಾ ಮಂಜಣ್ಣ ಅಲ್ಲ, ಯಾರೋ ಇಂಥ ಮಂಜ ಪಾಪ ಅವ್ನ ಹೆಂಡತಿ ನೋಡಿದ್ರೆ ನನಗೆ ಹೊಟ್ಟೆ ಹೊರಿತದೆ. ಯಾರು ಬಂದು 500 ಜನ ಇದ್ಬೇಸಾಗ್ತದೆ. ಏನ್ ಮಾಡ್ತೀಯ? ಕೆಲವು ಜಿಲ್ಲಾ ಪರಿಷತ್ ಸೀಟ್ ಕೊಡಕ್ಕೂ ಅಷ್ಟೇ, ತಾಲೂಕು ಪಂಚಾಯತ್ ಸಮಿತಿ ಸೀಟ್ ಕೊಡಕ್ಕೂ ಅಷ್ಟೇ, ಕೂರಿಸ್ಕೊತೀನಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.